ಉಡುಪಿ ಜಿಲ್ಲಾ ಪಂಚಾಯಿತಿ 3ನೇ ಅತ್ಯುತ್ತಮ ಪಂಚಾಯಿತಿ ಎಂದು ಕೇಂದ್ರ ಸರ್ಕಾರದ ನಾನಾಜಿ ದೇಶ್ಮುಖ್ ಸರ್ವೋತ್ತಮ ಪಂಚಾಯತ್ ಪ್ರಶಸ್ತಿಗೆ ಆಯ್ಕೆಯಾಗಿದೆ. ಜಿಲ್ಲೆಯ ಆಸ್ಪತ್ರೆಗಳಲ್ಲಿ ಉತ್ತಮ ಸೇವೆ, ಪರಿಣಾಮಕಾರಿ ಚಿಕಿತ್ಸೆ, ಶೇಕಡ 90ಕ್ಕೂ ಅಧಿಕ ತೆರಿಗೆ ವಸೂಲಿ, ಉತ್ತಮ ತ್ಯಾಜ್ಯ ನಿರ್ವಹಣೆ, ಸಂಜೀವಿನಿ ಸಂಘಗಳ ಮೂಲಕ ಹಡಿಲು ಭೂಮಿ ಕೃಷಿ ಮುಂತಾದ ವಿಷಯಗಳನ್ನು ಗುರುತಿಸಿ ಕೇಂದ್ರ ಸರ್ಕಾರ ಉಡುಪಿ ಜಿಲ್ಲೆಗೆ ಈ ಪ್ರಶಸ್ತಿ ಪ್ರದಾನ ಮಾಡಿದೆ. ದೆಹಲಿಯಲ್ಲಿ ನಡೆದ ಸಮಾರಂಭದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ ಉಡುಪಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರತೀಕ್ ಬಾಯಲ್ 2 ಕೋಟಿ ರೂಪಾಯಿ ಮೊತ್ತ ನಗದು ಪ್ರಶಸ್ತಿ ಸ್ವೀಕರಿಸಿದರು.
पंचायत का प्रथम पुरस्कार प्राप्त करने वाली ग्राम पंचायत।
ನಿರ್ವಾಹಕ ಅಧಿಕಾರಿಯಾಗಿ ಕೆಲಸ
ದೂರದರ್ಶನದೊಂದಿಗೆ ಪ್ರತೀಕ್ ಬಾಯಲ್, ಜಿಲ್ಲಾ ಪಂಚಾಯಿತಿಗೆ ರಾಷ್ಟ್ರೀಯ ಪುರಸ್ಕಾರ ದೊರೆತಿರುವುದು ಹೆಮ್ಮೆಯ ಸಂಗತಿ. ಎಲ್ಲಾ ಪಂಚಾಯಿತಿ ಸಿಬ್ಬಂದಿಯ ಪರಿಶ್ರಮದಿಂದ ಪ್ರಶಸ್ತಿ ದೊರೆತಿದೆ ಎಂದು ಹೇಳಿದರು.
ರಾಷ್ಟ್ರಪತಿ ಮಹೋದಯದಿಂದ ಪ್ರದಾನ ಆಗಿದೆ. ಈ ಪುರಸ್ಕಾರದ ಸಂಬಂಧಪಟ್ಟ ಸ್ವಲ್ಪ ನಾನು ತಮಗೆ ಎಲ್ಲರಿಗೆ ಈಗ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ದೇಶದಲ್ಲಿ ಸಂಯುಕ್ತ ರಾಷ್ಟ್ರದಿಂದ ಅದು ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಆಗಿ ಒಂದು 17 ಗೋಲ್ಸ್ ಅನ್ನು ನಾವು ಅಡಾಪ್ಟ್ ಮಾಡಿದ್ದೀವಿ.
ನಾವೀಗ
ಗ್ರಾಮಸ್ಥರಾದ ಶಾಂತ, ಜಿಲ್ಲೆಯ ಎಲ್ಲ ಗ್ರಾಮಗಳಲ್ಲಿ ಜಲಜೀವನ್ ಯೋಜನೆಯಡಿ ಮನೆ ಮನೆಗೆ ನೀರು ಪೂರೈಕೆ ಮಾಡಿರುವುದು ಮಹತ್ವದ ಕಾರ್ಯವಾಗಿದೆ ಎಂದರು.
ಸರ್ಕಾರದಿಂದ ನಮಗೆ ಪೂರೈಕೆ ಮಾಡಿರುತ್ತಾರೆ. ಈ ಕೇಂದ್ರ ಸರ್ಕಾರದ ಈ ಯೋಜನೆ ಉಂಟಲ್ಲ ಸರ್, ಗ್ರಾಮ ನಮ್ಮದು ಜಿಲ್ಲಾ ಪಂಚಾಯತಿಂದಾಗಿ ನಮ್ಮ ಗ್ರಾಮ ಪಂಚಾಯತಿಗೆ ಅದನ್ನು ಅನುಷ್ಠಾನಗೊಳಿಸಿದ್ದಾರೆ. ಈ ಗ್ರಾಮ ಪಂಚಾಯತ್ ನಮಗೆ ಉಂಟಲ್ಲ, ಎಲ್ಲ ಮನೆಗಳಿಗೆ ಈ ನಲ್ಲಿ ನೀರನ್ನು ಸಂಪರ್ಕ ಮಾಡಿಕೊಂಡು ನಮಗೆ ಪ್ರತಿಯೊಬ್ಬ ಮಹಿಳೆಗೆ ಕೂಡ ಇದರಿಂದ ತುಂಬಾ ಲಾಭವಾಗಿದೆ.
ಬಡಗುಬೆಟ್ಟು ಪಂಚಾಯತ್ ಅಧ್ಯಕ್ಷ ಕೇಶವ ಕೋಟ್ಯಾನ್, ಎಲ್ಲಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೇಂದ್ರ ಸರ್ಕಾರದ ಎಲ್ಲಾ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸಲಾಗುತ್ತಿದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳಡಿ ಪಂಚಾಯಿತಿಗಳನ್ನು ಅಭಿವೃದ್ಧಿ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಬರುವಂತಹ ಎಲ್ಲ ಗ್ರಾಮ ಪಂಚಾಯತಿಗಳು ಕೂಡ ಉತ್ತಮ ನಿರ್ವಹಣೆಯಿಂದಾಗಿ ಇವತ್ತಿನ ದಿವಸ 100% ಸಾಧನೆ ಮಾಡಿಕೊಂಡು ಜಿಲ್ಲಾ ಪಂಚಾಯತಿಗೆ ಒಂದು ಪ್ರಶಸ್ತಿ ಬರುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಇದರ ಜೊತೆಗೆ ಶಿಕ್ಷಣ ಕ್ಷೇತ್ರ ಮತ್ತೆ ಸ್ವಚ್ಛತೆಯ ಬಗ್ಗೆ ಮುಖ್ಯವಾಗಿ ತ್ಯಾಜ್ಯ ಇಳುವರಿಯನ್ನ ಬಹಳ ಸಮರ್ಪಕ.